ಭಾಳ ಖುಷಿ ಆಗ್ತದೆ. ಮುಖ್ಯಮಂತ್ರಿ ಆದ ಮೊದಲನೇ ಬಾರಿಗೆ ಈ ಒಂದು ಭಾಗಕ್ಕೆ ಬರ್ತಾ ವಿಶೇಷವಾಗಿ ಅತಿ ಅತಿ ಹೆಚ್ಚು ಹಿಂದುಳಿದ ವರ್ಗದ ಜನಗಳು ವಾಸವಾಗಿರ್ತಕ್ಕಂಥ ಜನ ಇರ್ತಕ್ಕಂಥದ್ದು. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ತಾಲೂಕಿಗೆ ವಿಶೇಷವಾಗಿ ನಮ್ಮ ಜನನೂ ಕೂಡ ಅವ್ರಿಗೆ ಭಾಳ ಪ್ರೀತಿಯನ್ನು ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಳ ಈ ತಾಲೂಕಿನ ಪರವಾಗಿ ನಿಂತು ಕೆಲಸವನ್ನು ಮಾಡ್ತಿದ್ದಾರೆ. ಈ ಒಂದು ಚುನಾವಣೆ ನನ್ನ ರಾಜಕೀಯ ಗುರುಗಳಾದಂಥ ಧ್ರುವಣ್ಣ ಸಾಹೇಬರು ಸ್ಪರ್ಧಿಸ್ತಕ್ಕಂಥ ಒಂದು ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಈ ಸತಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ 100ಕ್ಕೆ 100 ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ಪಕ್ಷದ ಅಧ್ಯಕ್ಷ DK Shivakumar ಸಾಹೇಬರು, AICC ಅಧ್ಯಕ್ಷ ಖರ್ಗೆ ಸಾಹೇಬರು ವಿಶೇಷವಾದಂಥ ಪ್ರೀತಿಯನ್ನು ನನ್ನ ತಾಲೂಕಿನ ಜನತೆಯ ಮೇಲೆ ಇಟ್ಟಿದ್ದಾರೆ. ನನ್ನ ಬಹು ಮುಖ್ಯ ಬೇಡಿಕೆ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡೋದು, ಈ ತಾಲೂಕಿನ ಜನತೆ ನಿಮ್ಮನ್ನ ನಂಬಿದ್ದಾರೆ, ಆ ಜನಕ್ಕೆ ತಾವು ನನ್ನನ್ನು ನಂಬಿ ಓಟನ್ನು ಕೂಡ ಕೊಟ್ಟಿದ್ದಾರೆ, ಅತಿ ಹೆಚ್ಚು ಅನುದಾನವನ್ನು ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಕೋಟೆ ಜನರ ನಾಡಿ ಮಿಡಿತ ಹೇಗಿದೆ?
ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಭಾಳ ಹುಮ್ಮಸ್ಸಿಂದ ಕೆಲಸವನ್ನು ಮಾಡ್ತಿದ್ದಾರೆ. 100ಕ್ಕೆ 100ರಷ್ಟು ಈ ಪಕ್ಷದಲ್ಲಿ ನಮ್ಮ ಕಾಂಗ್ರೆಸ್ಸು ಪಕ್ಷ ಅಭ್ಯರ್ಥಿ ಸುನೀಲ್ ಬೋಸ್ ಅವ್ರು ಗೆಲ್ತಾರೆ. ಹೆಗ್ಗಡದೇನಕೋಟೆ ತಾಲೂಕಲ್ಲಿ ಕಾಂಗ್ರೆಸ್ನ ಅತಿ ಹೆಚ್ಚು ಲೀಡ್ನ ನಾವು ಕೊಡ್ತೀವಿ.
ಸರ್, ಧ್ರುವ ಸರ್ ಮತ್ತೆ ನಿಮ್ಮದು ಗುರು ಶಿಷ್ಯರ ಸಂಬಂಧ. ಸೊ ಕಳೆದ ಬಾರಿ ತಮ್ಮ ಎಲೆಕ್ಷನ್ ತಮ್ಮನ್ನ ಗುರುಗಳು ಶಿಷ್ಯನ ಗೆಲ್ಲಿಸಿದ್ರು. ಬಟ್ ತಾವು ಕೂಡ ಕೆಲಸ ಮಾಡಿ ನೆಕ್ಸ್ಟ್ ಚುನಾವಣೆಗೆ ಗುರುಗಳಿಗೆ, ಆದ್ರೂ ಕೂಡ ಗೆದ್ದಿರ್ಲಿಲ್ಲ. ಆ ಒಂದು ನೋವು ಇದ್ದೇ ಇರುತ್ತೆ. ಸೊ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವ್ರನ್ನ ಗೆಲ್ಸೋ ಮೂಲಕ ಆ ಒಂದು ನೋವನ್ನ ಸರಿಪಡಿಸ್ಬೋದಾ ಅಂತ?
ಖಂಡಿತವಾಗ್ಲೂ, ಯಾಕಂದರೆ ನಮಗೆ ಭಾಳ ನೋವಾಗ್ತದೆ ಧ್ರುವಣ್ಣ ಸಾಹೇಬ್ರು ಕಳ್ಕೊಂಡಿರೋದು ಮತ್ತು ನಮ್ಮ ತಂದೆಯವ್ರನ್ನು ಕಳ್ಕೊಂಡಿರೋದು. ಆ ಸಂದರ್ಭದಲ್ಲಿ ನಾನು ಹೆಗ್ಗಡದೇನಕೋಟೆ ತಾಲೂಕಿನ ಜನತೆ ನಮ್ಮನ್ನು ಕೈ ಹಿಡಿದಿರ್ತಕ್ಕಂಥದ್ದು. ಇವತ್ತು ಈ ಒಂದು ಲೋಕಸಭಾ ಚುನಾವಣೆ ಖಂಡಿತವಾಗ್ಲೂ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ನಮ್ಮ ಧ್ರುವಣ್ಣ ಸಾಹೇಬ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಏನು ವಿಶೇಷವಾಗಿ ಸ್ಟೇಜ್ನ ಒಂದು ಶಕ್ತಿ ಯೋಜನೆ ಮತ್ತೆ ಬಸ್ನೇ ಒಂದು ಸ್ಟೇಜ್ ಮಾಡಿದ್ರೆ ಏನ್ ಸರ್ ವಿಶೇಷ?
ಯಾಕಂದರೆ ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಏನು ನುಡಿದಂತೆ ನಾವು ನಡೆದಿದ್ದೀವಿ, ಅದು ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿ ಏನು ಕೇಂದ್ರ ಸರ್ಕಾರದ್ದು ಯೋಜನೆಗಳನ್ನ ಇರ್ಬೋದು, ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು, ಉತ್ತಮವಾದಂಥ ಸಚಿವ ಸಂಪುಟದಲ್ಲಿ ಎಲ್ಲ ಸಚಿವರು ಕೂಡ ಜನಗಳ ಪರವಾಗಿ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಸಿಎಂ ಬರ್ತಾ ಇದ್ದಾರೆ, ವೇದಿಕೆಯಲ್ಲಿ ಮತಯಾಚನೆಯನ್ನು ಮಾಡ್ತಾರೆ. ನಂತರದ ದಿನಗಳಲ್ಲಿ ನಿಮ್ಮ ಭಾಗದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಯಾವ ತರ ಪ್ರಚಾರ ನಡೀತಾ ಇದೆ?
ಈಗ ಆಲ್ರೆಡಿ ನಾನು ಎಲ್ಲ ಗ್ರಾಮ ಪಂಚಾಯತಿಗಳನ್ನ ನಾನು ಪ್ರಚಾರವನ್ನು ಮಾಡಿ ಒಂದು 10-15 ಪಂಚಾಯತಿನ ಮುಗಿಸಿದ್ದೀನಿ. ಮುಖಂಡರುಗಳ ಸಭೆಗಳನ್ನ ಮಾಡಿದ್ದೀವಿ. ಖಂಡಿತವಾಗ್ಲೂ ಈ ಒಂದು ಕ್ಷೇತ್ರದಲ್ಲಿ ನಾವು ಅತಿ ಹೆಚ್ಚು ಮತವನ್ನು ಕೊಟ್ಟು ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಏನು ಸುನೀಲ್ ಬೋಸ್ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಅಲ್ಟಿಮೇಟ್ ಕೊನೆಯದಾಗಿ ಮಾಧ್ಯಮದ ಮೂಲಕ ಮತದಾರರಿಗೆ ಏನ್ ಮನವಿ ಮಾಡ್ತೀರಾ ಸರ್ ಎಲೆಕ್ಷನ್?
ಖಂಡಿತವಾಗ್ಲೂ ಈಗ ಆಲ್ರೆಡಿ ಈ ತಾಲೂಕಿನ ಜನತೆಗೆ ನಾನು ಮನವಿ ಮಾಡ್ತೀನಿ, ನನ್ನನ್ನು ಯಾವ ರೀತಿ ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಸುನೀಲ್ ಬೋಸ್ ಅವರಿಗೆ ಅದಕ್ಕಿಂತ ಹೆಚ್ಚಿನ ರೀತಿಯ ಮತವನ್ನು ಕೊಟ್ಟು ಆಶೀರ್ವಾದನ ಮಾಡಬೇಕು. ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನ ನಾವೀಗ ಆಲ್ರೆಡಿ ಘೋಷಣೆಯನ್ನು ಮಾಡಿದ್ದೀವಿ. ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಈಗ ಆಲ್ರೆಡಿ ಎಲ್ಲ ಯೋಜನೆಗಳು ನಮ್ಮ ತಾಲೂಕಲ್ಲೂ ಕೂಡ 1 ಲಕ್ಷ ಜನಕ್ಕೆ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಎಲ್ಲರೂ ಸರಿ ಆಶೀರ್ವಾದನ ಮಾಡಬೇಕು ಅಂತ ಕೈ ಮುಗಿದು ನಾನು ಅವ್ರಿಗೆ ಮನವಿಯನ್ನು ಮಾಡ್ತೀನಿ.